ಸರ್, ಈ ಕಡೆ ಬೆನ್ ತೋರ್ಸ್ಕೊಂಡು ಮಾಡ್ರಿ, ಏನ್ ತೆಗಿಯೋಣ ನಾವು?
SBI is one of the noted and prominent banks.
ಈ ಸಂದರ್ಭದಲ್ಲಿ ನಮ್ಮ ಒಂದು ಮನವಿ ಏನಂತ ಹೇಳಿದ್ರೆ, SBI officers ಮತ್ತೆ ಸ್ಟಾಫ್ ಬಹಳ ಜನ ಇದ್ದೀರಿ, ದಯಮಾಡಿ ರೆಡ್ ಕ್ರಾಸ್ ಮೆಂಬರ್.
ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಕೇಳ್ತೀನಿ. ಈ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ನಮಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅವರ ಒಂದು ವಂದನೆಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Mr. Jayendra Kumar. Now I am call upon Mr. H.D. Kumar, a senior director of our institution.
Every 3 minutes.